ಇನ್ನು News eighteen Kannada ಅರ್ಪಿಸುವ ಅತಿದೊಡ್ಡ furniture and home interior expo ಇದೇ ಮಾರ್ಚ್ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ಹಾಗೂ ಏಪ್ರಿಲ್ ಒಂದರಂದು, ಅಂದ್ರೆ ನಾಳೆಯಿಂದ ಸೋಮವಾರದವರೆಗೆ ಬೆಂಗಳೂರಿನ ಕಿಂಗ್ಸ್ ಕೋರ್ಟ್ ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ಆಯೋಜನೆಯನ್ನ ಮಾಡಲಾಗಿದೆ. ಬಿಗ್ಗೆಸ್ಟ್ ಸಮರ್ ಸೇಲ್, ಬಂಪರ್ ಆಫರ್ಗಳು, ಭರ್ಜರಿ ಕಲೆಕ್ಷನ್, ಶೇಕಡ ಎಪ್ಪತ್ತರವರೆಗೆ ಡಿಸ್ಕೌಂಟ್, ಸೋಫಾ ಮತ್ತು ಡೈನಿಂಗ್ ಸೆಟ್ ಕೇವಲ ಮು- ಒಂಬೈನೂರ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಆರಂಭವಾಗ್ತಾ ಇದ್ದಾವೆ. ಫರ್ನಿಚರ್ ಎಕ್ಸ್ಪೋಗೆ ಬನ್ನಿ, ಬಹುಮಾನವನ್ನ ಗೆಲ್ಲಿ, ನಿಮಗೆ ಬೇಕಾದಂತ ಫರ್ನಿಚರ್ ಅನ್ನ ತೆಗೆದುಕೊಂಡು ಹೋಗಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.